ಟೀನು ಪಕ್ಷಿ ಅದರ ಇಬ್ಬರು ಮಕ್ಕಳಾದ ಟಿಂಕು ಮತ್ತೆ ಮಿಂಕುವ ಜೊತೆಗೆ ಒಂದು ಗೂಡಿನಲ್ಲಿ ಜೀವಿಸ್ತಿತ್ತು. ಅವರಿಬ್ರು ಈಗ ತಾನೇ ಹಾರಕ್ಕೆ ಕಲ್ತ್ಕೊಂಡಿರ್ತಾರೆ. ಅವರಿಬ್ರು ಈಗ ಅಷ್ಟೊಂದು ಹುಷಾರಾಗೇನೂ ಇರ್ಲಿಲ್ಲ. ಅದ್ರಿಂದ ಅವ್ರ ತಾಯಿನೇ ಅವರಿಬ್ಬರಿಗೂ ಆಹಾರ ತಂದ್ಕೊಡೋದು ಮತ್ತೆ ಅವರಿಬ್ಬರನ್ನು ಚೆನ್ನಾಗಿ ನೋಡ್ಕೋತಿತ್ತು. ಅವರಿಬ್ರು ಅರ್ಧ ರಾತ್ರಿಯಲ್ಲಿ ಊಟ ಬೇಕು ಅಂತ ಕೇಳಿದ್ರು ಅವ್ರಿಗೋಸ್ಕರ ಹಾರ್ಕೊಂಡೋಗಿ 2 ನಿಮಿಷದಲ್ಲಿ ಆಹಾರ ತಂದ್ಕೊಡ್ತಿತ್ತು.
ಪಿಂಕು, ನನಗೊಂದು ಅರ್ಥ ಆಗ್ತಾ ಇಲ್ಲ. ತುಂಬಾ ಪಕ್ಷಿಗಳೆಲ್ಲ ಆಹಾರ ಹುಡುಕಕ್ಕೆ ತುಂಬಾ ಟೈಮ್ ತಗೊಳ್ತಾರೆ, ಮತ್ತೆ ರಾತ್ರಿ ಖಾಲಿ ಹೊಟ್ಟೆಲೇ ಮಲಗ್ತಾರೆ. ಆದ್ರೆ ನಮ್ಮಮ್ಮ ನಾವು ಯಾವಾಗ ಕೇಳಿದ್ರು ಕೂಡ ನಮಗೆ ಆಹಾರನ ತಂದ್ಕೊಡ್ತಾರಲ್ಲ, ಅದು ಹೇಗೆ?
ಅವರಿಬ್ರು ಒಂದು ಪ್ಲಾನ್ ಮಾಡ್ತಾರೆ. ಒಂದಿನ ಅರ್ಧ ರಾತ್ರಿಯಲ್ಲಿ ಎದ್ಬಿಟ್ಟು ಅವರಿಬ್ರು ಒಂದೇ ಸಲ ಜೋರಾಗಿ ಕಿರ್ಚೋದು ಶುರು ಮಾಡ್ಬಿಡ್ತಾರೆ.
ಅಮ್ಮ, ಹೊಟ್ಟೆ ಹಸಿತಾ ಇದೆ.
ಅಮ್ಮ, ಅಮ್ಮ, ಹೊಟ್ಟೆ ಹಸಿತಾ ಇದೆ.
ಅರೆ ಮಕ್ಕಳ, ಅಕಸ್ಮಾತಾಗಿ ಅರ್ಧ ರಾತ್ರಿಯಲ್ಲಿ ನಿಮ್ಗೆ ಹೇಗ ಹಶ್ವಾಗ್ಬಿಡ್ತು?
ಅಮ್ಮ, ಹೊಟ್ಟೆ ಹಸಿತಾ ಇದೆ, ಮತ್ತೆ ಏನ್ ಹೇಳೋದು?
ಆ ಸರಿ, ಏನು ಪರವಾಗಿಲ್ಲ, ನಾನ್ ನಿಮ್ಗೋಸ್ಕರ ಆಹಾರ ತಂದ್ಕೊಡ್ತೀನಿ, ಸರಿನಾ? ಹಂಗಂತ ಹೇಳಿ ಆ ತಾಯಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಸ್ವಲ್ಪ ದೂರ ಹಾರ್ಕೊಂಡು ಹೋದ ನಂತರ ಅವಳು ಒಂದು ಮಾಯಾ ಮನೆ ಮುಂದೆ ಹೋಗಿ ನಿಂತ್ಕೋತಾಳೆ. ಏ ನನ್ನ ಮಾಯಾ ಮನೆ, ನನ್ನ ಮಕ್ಕಳಿಗೆ ತುಂಬಾ ಹಶುವಾಗ್ತಿದೆ, ಅವ್ರಿಗೋಸ್ಕರ ತಿನ್ನಕ್ಕೆ ಏನಾದ್ರೂ ಕೊಡ್ತೀಯಾ? ಹಂಗಂತ ಹೇಳಿದ ತಕ್ಷಣ ಅವ್ರ ಮುಂದೆ ಒಂದು ಆಪಲ್ ಬರುತ್ತೆ. ಅಷ್ಟ್ರಲ್ಲೇ ಅವಳ ಮಕ್ಕಳು ಇಬ್ಬರು ಅಲ್ಲಿಗೆ ಬಂದ್ಬಿಡ್ತಾರೆ.
ಅಮ್ಮ, ಇದೇನು ಜಾದೂಯಿ ಮನೆನಾ?
ಮಕ್ಕಳೇ, ನೀವಿಲ್ಲೇನ್ ಮಾಡ್ತಿದ್ದೀರಾ?
ಅಮ್ಮ, ನಾವು ನಿಮ್ಮನ್ನ ಫಾಲೋ ಮಾಡ್ಕೊಂಡು ಇಲ್ಲಿಗೆ ಬಂದ್ವಿ. ಅಮ್ಮ, ನಿಮಗೆ ಆ ಜಾದೂಯಿ ಮನೆ ಇದ್ದದನ್ನ ನಮಗೆ ನೀವು ಯಾಕೆ ಹೇಳಲಿಲ್ಲ ಇನ್ನೂ ಕೂಡ?
ನೀಲಿ ದೇವತೆ ಈ ಒಂದು ಮಾಯಾ ಮನೆನ ನನಗೆ ಕೊಟ್ಟಿದ್ದಾಳೆ, ತಿನ್ನಕ್ಕೂ ಕುಡಿಯೋಕ್ಕೂ ನನ್ಗೇನು ಕಷ್ಟ ಬರ್ಬಾರ್ದು ಅಂತ. ಇದ್ರೊಳಗಡೆ ಅವರು ಜೀವನ ಸಾಗಿಸ್ಬೇಕಂದ್ರೆ ಆ ಪಕ್ಷಿಗೆ ಅರ್ಹತೆ ಇರ್ಬೇಕು ಅಂತ ಹೇಳದ್ಲು. ಅದಕ್ಕೆ ನಾನ್ ನಿನ್ಗೆ ಹೇಳಿಲ್ಲ. ನೀವಿಬ್ರು ಬೆಳೆದು ದೊಡ್ಡವರಾದ್ಮೇಲೆ ನಿಮ್ಗೆ ಹೇಳ್ಬೋದು ಅಂತ ನಾನು ಅನ್ಕೋತಿದ್ದೆ. ನೀವು ಅದಕ್ಕಾದ ಅರ್ಹತೆಯನ್ನು ಸಂಪಾದಿಸಿದ್ರೆ ಮಾತ್ರನೇ ಇಲ್ಲಿರಕ್ಕಾಗೋದು.
ಅಮ್ಮ, ಇದು ಹೇಗೆ ಸಾಬೀತಾಗುತ್ತೆ ನಾವು ಯೋಗ್ಯರೋ ಅಲ್ವೋ ಅಂತ?
ಆಗ ಅಲ್ಲಿ ಮಾಯಾದೇವತೆ ಪ್ರತ್ಯಕ್ಷ ಆಗ್ತಾಳೆ.
ನೀವಿಬ್ರು ತುಂಬಾ ಧೈರ್ಯವಾಗಿ ಒಂದು ಕಷ್ಟವಾದ ಕೆಲಸವನ್ನು ಮಾಡ್ಬೇಕು. ನಾನೀಗ ಹೇಳ್ತಿರೋದನ್ನು ಗಮನಿಸಿ ಕೇಳಿ. ನೀವು ಇಲ್ಲಿಂದ ನೀಲಿ ಬೆಟ್ಟದ ಬಳಿ ಹೋಗ್ಬೇಕು. ಅಲ್ಲಿ ಹೋದ ನಂತರ ಅಲ್ಲಿ ನಿಮಗೆ ಹೂಗಳ ತೋಟ ಕಾಣಿಸತ್ತೆ. ಆ ಒಂದು ತೋಟದಲ್ಲಿ ಸುಂದರವಾದ ಒಂದು ಹೂವು ಇರತ್ತೆ. ಆ ಒಂದು ಹೂವನ್ನು ನೀವು ನಾಳೆ ಸಾಯಂಕಾಲದೊಳಗಡೆ ತರಬೇಕು. ಹಂಗ್ ನೀವು ತಂದ್ಬಿಟ್ರೆ ನೀವು ನಿಮ್ಮಮ್ಮನ ಜೊತೆ ಈ ಮನೆಯಲ್ಲಿರೋದಕ್ಕೆ ಅರ್ಹರಾಗುತ್ತೀರಾ.
ನಾನಂತೂ ಹೊರಟೆ ಹೂ ತರ್ಲಿಕ್ಕೆ.
ಹಂಗಂತೇಳಿ ಮಿಂಕು ಅಲ್ಲಿಂದ ಹೋಗ್ಬಿಡುತ್ತೆ.
ಅಮ್ಮ, ನಾನು ಕೂಡ ಹೊರಡ್ತೀನಿ. ಇಬ್ರು ಕೂಡ ಒಟ್ಟಿಗೆ ಹೂನ ತಕೊಂಡ್ ಬರ್ತೀವಿ ನಾವು. ಹಾ,
ಪಿಂಕು ಕೂಡ ಅಲ್ಲಿಂದ ಹೋಗ್ಬಿಡುತ್ತೆ. ಅವಳ ಇಬ್ಬರು ಮಕ್ಕಳು ಅಲ್ಲಿಂದ ಹೋಗ್ದಿರೋದನ್ನ ನೋಡಿ ಅವಳು ತುಂಬಾನೇ ಸಂತೋಷ ಪಡ್ತಾಳೆ. ಬೆಳಗಾಗೋಷ್ಟೊತ್ತಿಗೆ ಅವರಿಬ್ರು ನೀಲಿ ಬೆಟ್ಟದ ಬಳಿ ಹೋಗ್ತಾರೆ.
ಅಬ್ಬಾ, ಏನ್ ಚಳಿ ಇದೆ ಇಲ್ಲಿ ದೇವ್ರೇ!
ತುಂಬಾ ಮಂಜು ಬೇರೆ ಇರುತ್ತೆ. ಅದರಿಂದ ಅವರು ತುಂಬಾನೇ ಕಷ್ಟಪಟ್ಟು ಹಾರ್ಕೊಂಡು ಹೋಗ್ತಿರ್ತಾರೆ. ಒಂದು ಅರ್ಧ ಅವರ್ ಅವರು ಹಾರ್ಕೊಂಡು ಹೋದ ನಂತರ ಅಲ್ಲಿ ಪಕ್ಕದಲ್ಲಿರುವ ಅಲ್ಲಿ ತುಂಬಾ ಸುಂದರವಾದ ತೋಟನ ನೋಡ್ತಾರೆ. ಅದ್ರಲ್ಲಿ ತುಂಬಾ ಹೂಗಳು ಇರುತ್ತೆ.
ಅಬ್ಬಾ, ನಾನು ಕೊನೆಗೂ ತಲುಪ್ಬಿಟ್ಟೆ. ಈಗ ಹೂವನ್ನ ಹುಡುಕೋಣ.
ಒಂದ್ ಕಡೆ ಮಿಂಕು ಹಾರ್ಕೊಂಡು ಹೋಗ್ಬಿಡ್ತಾನೆ, ಇನ್ನೊಂದ್ ಕಡೆ ಮಿಂಕು ಹಾರ್ಕೊಂಡು ಹೋಗ್ತಾನೆ. ಇಬ್ರು ಆ ಒಂದು ಹೂವಕ್ಕೋಸ್ಕರ ಒಂದು 4 ಅವರು ಅವ್ರು ಹೂವಿಗೋಸ್ಕರ ಹುಡ್ಕಾಡ್ತಿರ್ತಾರೆ. ಅದರ ನಂತರ ಅವ್ರಿಗೆ ಅವ್ರಿಗೆ ಬೇಕಾದ ಹೂವ ಕಾಣ್ಸತ್ತೆ.
ಹಾ, ಸಿಕ್ಬಿಡ್ತು.
ಅಷ್ಟರಲ್ಲೇ ಮಿಂಕು ಅಲ್ಲಿಗೆ ಬಂದ್ಬಿಡ್ತಾನೆ. ಅಷ್ಟರಲ್ಲೇ ಪಿಂಕು ಕೂಡ ಅಲ್ಲಿಗೆ ಬರ್ತಾನೆ.
ಓಹೋ, ನೀನು ಕೂಡ ಇದನ್ನ ಹುಡುಕ್ಬಿಟ್ಟಿಯಾ?
ನಾವಿಬ್ರು ಕೂಡ ಅಣ್ಣ ತಮ್ಮಂದ್ರು ಕಣೋ. ಆ ಮನೇಲಿ ನಾವಿಬ್ರು ಇರುವ ಯೋಗ್ಯತೆನ ನಾವು ಪಡ್ಕೊಳ್ಳೋದು ಒಳ್ಳೇದು.
ಸರಿ, ನೋಡೋಣ. ಬಾಯ್ ಬಾಯ್.
ಹಂಗಂತ ಅನ್ಕೊಂಡು ಮಿಂಕು ಆ ಹೂವನ್ನು ಕಿತ್ಕೊಂಡು ಅಲ್ಲಿಂದ ಹಾರ್ಕೊಂಡ್ ಹೋಗ್ಬಿಡುತ್ತೆ. ಮಿಂಕು ಕೂಡ ಲೇಟ್ ಮಾಡ್ದೆ ಇನ್ನೊಂದು ಹೂವನ್ನು ಕಿತ್ಕೊಂಡು ಅದು ಕೂಡ ಅಲ್ಲಿಂದ ಹಾರ್ಕೊಂಡು ಹೋಗ್ಬಿಡುತ್ತೆ. ಈ ರೀತಿ ಅವರಿಬ್ರು ಹೋಗ್ತಾ ಇರ್ತಾರೆ. ವಾಪಸ್ ಮನೆಗೆ ಹೋಗುವ ಸಮಯದಲ್ಲಿ ಮತ್ತೆ ಆ ಬೆಟ್ಟವನ್ನು ದಾಟ್ಕೊಂಡು ಅವರು ಹೋಗ್ಲೇಬೇಕಾಗಿತ್ತು. ಆದ್ರಿಂದ ಅವರು ತುಂಬಾನೇ ಟಯರ್ಡ್ ಆಗ್ಬಿಟ್ಟಿದ್ರು. ಮನೆಗೆ ಇನ್ನೂ ಸ್ವಲ್ಪ ದೂರ ಇರತ್ತೆ. ಅದ್ರಿಂದ ಅವರಿಬ್ರು ಅವರೊಂದು ಕಲ್ಲಿನ ಮೇಲೆ ಕುತ್ಕೊಂಡು ವಿಶ್ರಾಂತಿ ತಗೋತಿರ್ತಾರೆ. ಅಷ್ಟ್ರಲ್ಲೇ ಅಲ್ಲಿಗೆ ಒಂದು ಗಿಳಿ ಬರುತ್ತೆ. ಅವ್ರು ನೋಡ್ತಾರೆ, ಪಾಪ ಒಂದು ಗಿಳಿ ತುಂಬಾ ಜೋರಾಗಿ ಅಳ್ತಾ ಇರುತ್ತೆ. ಆಗ ಅವರಿಬ್ರು,
ಇಳಿಯಣ್ಣ, ಯಾಕೆ ಕೂಗ್ತಾ ಇದ್ಯಾ?
ಆ ಪ್ರಶ್ನೆ ಕೇಳಿದ ತಕ್ಷಣ ಮಿಟ್ಟು ಅವ್ರ ಕಡೆ ನೋಡ್ತಾನೆ. ಆಮೇಲೆ ಅವನಿಗೆ ತುಂಬಾ ಸಂತೋಷ ಆಗ್ಬಿಡುತ್ತೆ.
ನಾನು ಯಾವ ಬಗ್ಗೆ ಕೂಗ್ತಾ ಇದ್ದೀನೋ ಆ ಸಮಸ್ಯೆನ ನೀವು ಸಾಲ್ವ್ ಮಾಡ್ಬೋದು.
ನಾವೇನ್ ಮಾಡಕ್ ಸಾಧ್ಯ? ನಮ್ಮಿಂದ ಏನಾಗುತ್ತೆ?
ನನ್ನ ಅಮ್ಮನಿಗೆ ಹುಷಾರಿಲ್ಲ. ಡಾಕ್ಟರ್ ಮೊಲ ಹೇಳಿದ್ದಾರೆ, ನೀಲಿ ಬೆಟ್ಟದಲ್ಲಿ ಆಗುವ ಹಸಿರು ಹೂವನ್ನ ನನ್ನ ಅಮ್ಮನಿಗೆ ತಿನ್ನಿಸಿದ್ರೆ ಅವ್ರು ಸರಿಯಾಗ್ತಾರೆ ಅಂತೇಳಿದ್ದಾರೆ. ಅದು ನಿಮ್ಮ ಹತ್ರ ಇದೆ.
ತಲೆ ಕೆಟ್ಟಿದ್ಯಾ ನಿನಗೆ? ನಾನು ಎಷ್ಟು ಕಷ್ಟದಿಂದ ಈ ಹೂವನ್ನು ತಂದಿದ್ದೀನಿ ಗೊತ್ತಾ? ನಾನ್ ನಿನಗೀಗ ಕೊಟ್ರೆ ಇದನ್ನ ತರೋಕೆ ಹಿಂದೆ ಹೋಗಕ್ಕಾಗಲ್ಲ, ಮತ್ತೆ ಆ ಮನೆ ನನಗೆ ಸಿಗೋದೇ ಇಲ್ಲ.
ಅದನ್ ಕೇಳಿಸ್ಕೊಂಡು ಆ ಗಿಳಿ ತುಂಬಾ ಅಳಕ್ ಶುರು ಮಾಡ್ತಾನೆ.
ಹಾಗೆ ಹೇಳ್ಬೇಡ ನೀನು. ನಿನ್ನ ಮನೆ ನನ್ನ ಅಮ್ಮನ ಜೀವಕ್ಕಿಂತ ದೊಡ್ಡದು. ಆ ಹೂ ನನಗೆ ಕೊಟ್ಬಿಡು.
ಇಲ್ಲ, ನಾನು ಕೊಡಲ್ಲ.
ಹಂಗಂತೇಳಿ ಮಿಂಕು ಆ ಹೂವ ಎತ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾನೆ. ಮತ್ತೆ ಗಿಳಿ ಅವ್ರ ಅಮ್ಮನ್ಗೋಸ್ಕರ ಅಳ್ತಾ ಇರೋದನ್ನ ನೋಡಿ ಪಿಂಕುಗೆ ಪಾಪ ತುಂಬಾ ಬೇಜಾರಾಗತ್ತೆ. ಆಮೇಲೆ ಅಂತಾನೆ,
ನೀನು ಈ ಹೂವನ್ನು ತಕೊಂಡೋಗಣ್ಣ, ನಿನ್ನ ಅಮ್ಮನ ಜೀವಕ್ಕಿಂತ ಆ ಮನೆ ಏನು ದೊಡ್ಡದಲ್ಲ, ಗೊತ್ತಾಯ್ತಾ?
ಅದನ್ ಕೇಳಿಸ್ಕೊಂಡು ಗಿಳಿ ತುಂಬಾ ಸಂತೋಷ ಪಡ್ತಾನೆ.
ತುಂಬಾ ಧನ್ಯವಾದ ಅಣ್ಣ, ನಿನ್ನ ಜೀವನ ತುಂಬಾ ಒಳ್ಳೇದಾಗುತ್ತೆ.
ಆಮೇಲೆ ಆ ಗಿಳಿ ಆ ಹೂವನ್ನು ಎತ್ಕೊಂಡು ಅಲ್ಲಿಂದ ಹಾರ್ಕೊಂಡು ಹೋಗ್ಬಿಡುತ್ತೆ. ಗಿಳಿ ಅಲ್ಲಿಂದ ಹೋಗ್ತಾ ಇರೋದನ್ನ ನೋಡಿ ಪಿಂಕಿ ಸಂತೋಷ ಪಡುತ್ತೆ. ಸ್ವಲ್ಪತ್ತಲ್ಲೇ ಮಿಂಕು ಬಾಯಲ್ಲಿ ಹೂವನ್ನು ಎತ್ಕೊಂಡು ಅವರ ಅಮ್ಮನ ಹತ್ರ ಹೋಗಿ ಇಡುತ್ತೆ.
ನಾ ವಿನ್ನಾದೆ ವಿನ್ನಾದೆ.
ಸಬ್ಬಾಷ್ ಮಗನೇ, ಆದ್ರೆ ಪಿಂಕು ಎಲ್ಲಿದ್ದಾನೆ?
ಅವನು ಬರ್ತಿದ್ದಾನೆ.
ಆಗ ಪಿಂಕು ಖಾಲಿ ಕೈಯಲ್ಲಿ ಅಲ್ಲಿ ಬರೋದನ್ನ ನೋಡಿ, ಮಗನೇ ಪಿಂಕು, ಹೂವ ಎಲ್ಲಿ? ಮಿಂಕು ಹೂವ ತಂದು ಅವನು ಅರ್ಹನು ಅಂತ ಪ್ರೂವ್ ಮಾಡ್ದ. ನನ್ನ ಜೊತೆ ಮನೆಯಲ್ಲಿ ಮಿಂಕು ಮಾತ್ರನೇ ಇರಕ್ಕಾಗತ್ತೆ.
ಏನಿಲ್ಲ ಅಮ್ಮ, ಅವನು ನನ್ನ ತಮ್ಮ ಅಲ್ವಾ, ನನಗೂ ಕೂಡ ತುಂಬಾ ಖುಷಿ ಇದೆ.
ನಾನು ಮನೆಗೆ ಹೋಗ್ತೀನಿ.
ಮಿಂಕು ಆ ಮನೆಯೊಳಗಡೆ ಹೋಗೋದಕ್ಕೆ ಟ್ರೈ ಮಾಡ್ತಾನೆ. ಆಗ ಆ ಮನೆಯ ಬಾಗಿಲು ತಕ್ಷಣ ಅದಷ್ಟಗದೇ ಮುಚ್ಕೊಂಡ್ಬಿಡುತ್ತೆ.
ಅರೆ, ಏನಿದು?
ಅದನ್ ನೋಡಿ ಅವ್ರು ಮೂವರು ಶಾಕ್ ಆಗ್ಬಿಡ್ತಾರೆ. ಅದೇ ಸಮಯದಲ್ಲಿ ಅಲ್ಲಿಗೆ ದೇವತೆ ಪ್ರತ್ಯಕ್ಷ ಆಗ್ತಾಳೆ. ಮಿಂಕು, ನಿಮ್ಮ ತಾಯಿ ಅವಳ ಜೀವನದಲ್ಲಿ ತುಂಬಾ ಜನಕ್ಕೆ ಸಹಾಯ ಮಾಡಿದ್ದಾಳೆ. ಎಷ್ಟೋ ಜಂತುಗಳಿಗೆ ಸಮಸ್ಯೆ ಬಂದಾಗ ಅವಳು ಸಹಾಯ ಮಾಡಿದ್ದಾಳೆ. ಅದಕ್ಕೆ ಸಂತೋಷವಾಗಿ ನಾನು ಅವಳಿಗೆ ಈ ಬಹುಮಾನ ಕೊಟ್ಟೆ. ನಾನ್ ನಿಮ್ಮನ್ನ ಈ ಹೂವ ತರದಕ್ಕೆ ಕಳ್ಸಿದ್ದು ನೀವು ಹೂವ ತರಕ್ಕಾಗತ್ತಾ ಅಂತ ಮಾತ್ರ ಅಲ್ಲ. ಅಲ್ಲಿಗೆ ಬಂದ ಗಿಳಿ ಯಾರನ್ಕೊಂಡಿದ್ದೀರಾ? ಅದು ನಾನೇ. ಪಿಂಕು ಅದರ ಸ್ವಾರ್ಥವನ್ನು ಯೋಚನೆ ಮಾಡಿ ಅದು ಹೂವವನ್ನ ಅವನೇ ಇಟ್ಕೊಂಡಿಲ್ಲ, ಆದ್ರೆ ಗಿಳಿಗೆ ಸಹಾಯ ಮಾಡ್ದ. ಆದ್ರೆ ನೀನು ನಿನ್ನ ಬಗ್ಗೆ ಮಾತ್ರ ಯೋಚನೆ ಮಾಡಿ ಹೂವನ್ನು ಎತ್ಕೊಂಡ್ ಬಂದೆ. ನೀನು ಮಾಡಿದ್ದು ತಪ್ಪು. ಈಗ ಹೇಳು, ಈ ಮನೇಲಿರಕ್ಕೆ ನಿನಗೂ ಅರ್ಹತೆ ಉಂಟಾ? ಹಂಗಂತ ಹೇಳಿದ ತಕ್ಷಣ ಮಿಂಕುಗೆ ಅರ್ಥ ಆಗತ್ತೆ ಅವ್ನ್ ಮಾಡಿದ್ದು ತಪ್ಪು ಅಂತ.
ನೀವು ಸರಿಯಾಗಿ ಹೇಳಿದ್ರಿ ನೀಲಿಪರಿ, ನನಗೆ ಯೋಗ್ಯತೆ ಇಲ್ಲ. ನನ್ನ ತಮ್ಮ ತುಂಬಾ ಒಳ್ಳೆಯವನು.
ಈಗ ಆ ಮನೆ ಬಾಗಿಲು ಮತ್ತೆ ಓಪನ್ ಆಗತ್ತೆ. ಪಿಂಕು ತುಂಬಾ ಸಂತೋಷದಿಂದ ಆ ಮನೆ ಒಳಗಡೆ ಹೋಗ್ತಾನೆ. ಈಗ ಪಿಂಕು ಅವರ ಅಮ್ಮನ ಜೊತೆ ಆ ಮನೆಯಲ್ಲಿ ಜೀವಿಸ್ತಿದ್ದ. ಆದ್ರೆ ಮಿಂಕು ಮಾತ್ರ ಅವನು ಮುಂಚೆ ಇದ್ದ ಅದೇ ಮನೆಯಲ್ಲೇ ಜೀವನವನ್ನು ಸಾಗಿಸ್ತಿದ್ದ.